ನೋಡಿ, ಸುಮಾರು ಒಂದು ಎಂಟು ಎಂಟು ಅಡಿ ಉದ್ದದ ಒಂದು ಬೃಹತ್ ಇದೆ. ಇನ್ನೂ ಒಂದಿದೆ ಹನ್ನೆರಡು ಅಡಿ ಉದ್ದದ್ದು, ಅಲ್ಲಿ ವೀಕ್ಷಣಾ ಗೋಪುರದ ಮೇಲೆ ಇದೆ ಅದು. ಇಂದಿಗೂ ಕೂಡ ಸೋದೆ ಅರಸರು ಗೋವಾದಲ್ಲೇ ಇದ್ದಾರೆ.
ಅವರ ವಂಶಸ್ಥರು ನೋಡ್ಬೋದು ನಾವು.
ಅರಸು ವಂಶಸ್ಥರು, ಅವರ ವಂಶಸ್ಥರು ಖಂಡಿತವಾಗಿ ಸೋದೆ ವಂಶಸ್ಥರು ಮಧುಲಿಂಗ ನಾಗೇಶ ರಾಜೇಂದ್ರ ಒಡೆಯರಂತ ಈಗಿನ ಅರಸರು ಅವರು ಗೋವಾದಲ್ಲಿ ನೆಲೆಸಿದ್ದಾರೆ, ಬಾಂದೂರದಲ್ಲಿ ನೆಲೆಸಿದ್ದಾರೆ. ಈ ಭಾಗಕ್ಕೆ ಮೆಣಸಿನ ರಾಜ್ಯ ಅಂತ. ಕಾನ್ಸ್ಟಂಟಿನೋಪಲ್, ಯುರೋಪ್ನ ಕಾನ್ಸ್ಟಂಟಿನೋಪಲಲ್ಲಿ ಅದು ವಿಶ್ವದ ಪ್ರಸಿದ್ಧ ವ್ಯಾಪಾರಿ ಕೇಂದ್ರ. ಕಾನ್ಸ್ಟಂಟಿನೋಪಲಲ್ಲಿ ಈ ಭಾಗದಿಂದ ಹೋದ ಮೆಣಸಿಗೆ ಅತ್ ವಿಶ್ವದ ಉತ್ಕೃಷ್ಟ ಗುಣಮಟ್ಟದ ಮೆಣಸು ಹೇಳುವಂಥ ಒಂದು ಕ್ರೆಡಿಟ್ ಬಂದಿತ್ತು. ಹೈದರಲಿ ಹದಿನೇಳುನೂರ ಅರವತ್ತ್ಮೂರರಲ್ಲಿ ಅವನ ದಂಡನಾಯಕನನ್ನು ಇಲ್ಲಿ ಕಳಿಸ್ತಾನೆ, ಫುಜಿದ್ ಖಾನ್ ಅಂತ. ಅವನ ದಾಳಿಗೆ ಈ ಪ್ರದೇಶ ಒಳಗಾಯಿತು. ಆ ನಂತರ ಈ ಪ್ರದೇಶದ ಸ್ಮಾರಕಗಳೆಲ್ಲ ಹಾಳಾಯಿತು, ನಾಶ ಆಯಿತು. ಇವರು ಯುದ್ಧದಲ್ಲಿ ಸಹಜವಾಗಿ ಸೋತರು. ಶೌರ್ಯದ ಕೊರತೆಯಿಂದಾಗಿ ಸೋತದ್ದಲ್ಲ, ಸೈನ್ಯದ ಕೊರತೆಯಿಂದಾಗಿ ಸೋತದ್ದು. ಸಹಜವಾಗಿ ಅವರದ್ದು ದೊಡ್ಡ ಸೈನ್ಯ, ಇವರದ್ದು ಪುಟ್ಟ ಸೈನ್ಯ. ದೊಡ್ಡ ಸೈನ್ಯದ ಎದುರು ಪುಟ್ಟ ಸೈನ್ಯ ಸೋಲೇಬೇಕು. ಆ ಕಾರಣಕ್ಕಾಗಿ ಇವರು ಸೋತರು ಮತ್ತು ಗೋವಾಕ್ಕೆ ಹೋಗಿ ನೆಲೆಸಿದ್ರು. ಇಂದಿಗೂ ಕೂಡ ಸೋದೆ ಅರಸರು ಗೋವಾದಲ್ಲೇ ಇದ್ದಾರೆ.
ಅವರ ವಂಶಸ್ಥರು ನೋಡ್ಬೋದು ನಾವು.
ಅರಸು ವಂಶಸ್ಥರು, ಅವರ ವಂಶಸ್ಥರು ಖಂಡಿತವಾಗಿ ಸೋದೆ ವಂಶಸ್ಥರು ಮಧುಲಿಂಗ ನಾಗೇಶ ರಾಜೇಂದ್ರ ಒಡೆಯರಂತ ಈಗಿನ ಅರಸರು ಅವರು ಗೋವಾದಲ್ಲಿ ನೆಲೆಸಿದ್ದಾರೆ, ಬಾಂದೂರದಲ್ಲಿ ನೆಲೆಸಿದ್ದಾರೆ. ಹೀಗಾಗಿ ಇಂಥ ಒಂದು ಬಹಳ ಸುಶೀಲವಾದಂಥ ಸಮೃದ್ಧವಾದಂಥ ಒಂದು ಮನೆತನ ಇತ್ತು ಒಂದು ಕಾಲದಲ್ಲಿ ಹೇಳುವಂಥದ್ದೇ ನಾವೆಲ್ಲ ಹೆಮ್ಮೆ ಪಡಬಹುದಾದಂಥ ಸಂಗತಿ.
ಅಮ್ಮ, ಈ ಕೋಟೆ ಇದ್ಮೇಲೆ ಇಲ್ಲಿ ಅರಮನೆ ಇರ್ಬೇಕಲ್ಲ, ಅರಮನೆ ಎಲ್ಲಿತ್ತು?
ಅರಮನೆ ಒಳಭಾಗದಲ್ಲಿತ್ತು. ಅರಮನೆ ಮಾತ್ರ ಅಲ್ಲ, ಸೈನಿಕರ ಮನೆಯ ಅವಶೇಷಗಳು, ಆಗ ಹೇಳಿದಾಗೆ ಈ ಆನೆ ನೀರು ಕುಡಿಯುವ ಬೃಹತ್ ಕಲ್ಲಿನ ದೋಣಿಗಳು ಇವೆಲ್ಲ ಒಳಭಾಗದಲ್ಲಿ ಇದೆ. ಈಗ ಅಲ್ಲಿ ನೋಡಿ, ನೀವೇ ನೋಡ್ತಾ ಇದ್ದೀರಿ, ಸಂಪೂರ್ಣವಾಗಿ ಅರಣ್ಯ ತುಂಬ್ಕೊಂಡ್ಬಿಟ್ಟಿದೆ ಅಲ್ಲಿ ಸಂಪೂರ್ಣವಾಗಿ. ಆ ಅರಣ್ಯದ ಮಧ್ಯಭಾಗದಲ್ಲಿ ಇವೆಲ್ಲ ಕುರುಹುಗಳಿದೆ. ಹ್ಞೂ
ಓಕೆ, ಅಂದ್ರೆ ಸೋದೆ ಅರಸರು ಎಲ್ಲೆಲ್ಲಿ ಯಾವ ರೀತಿ ಸ್ಮಾರಕಗಳನ್ನ ಕಟ್ಟಿದ್ದಾರೆ, ಉಲ್ಲೇಖಗಳು ಎಲ್ಲಿ ಸಿಗುತ್ತೆ?
ಆ ಸೋ ಎಲ್ಲ ಸೋದೆ ಅರಸರ ಕಾಲದ ಶಾಸನಗಳಲ್ಲಿ ಸಿಗತ್ತೆ. ಆ ಸೋದೆ ಅರಸರ ಸುಮಾರು ಮೂವತ್ತೈದು ಶಾಸನಗಳಿದೆ, ನನ್ನ ಅಧ್ಯಯನಕ್ಕೆ ಒಳಪಟ್ಟಿದೆ. ಮೂವತ್ತೈದು ಶಾಸನಗಳಲ್ಲೂ ಕೂಡ ಅವರ ಕಾಲದ ಆಡಳಿತ, ಅವರ ಕಾಲದ ಸಾಂಸ್ಕೃತಿಕ, ಸಾಮಾಜಿಕ, ಧಾರ್ಮಿಕ ಸ್ಥಿತಿಗತಿ, ಆಡಳಿತಾತ್ಮಕ ಸ್ಥಿತಿಗತಿ ಇವೆಲ್ಲ ಕೂಡ ನಮಗೆ ಶಾಸನಗಳಿಂದ ತಿಳಿಯುತ್ತೆ. ಮತ್ತು ಆ ಕಾಲದ ಸಾಹಿತ್ಯಿಕ ಆಧಾರಗಳು ಸಾಕಷ್ಟಿದೆ. ಮರಾಠ ಭಕೈರುಗಳಿದೆ, ಕೈಪಿ ಎತ್ತುಗಳಿವೆ, ಸದಾಶಿವರಾಯನ ಬರಹಗಳಿದೆ, ಆ ಕಾಲದ ಬರಹಗಾರರ ಬರಹಗಳಿದೆ. ಇವೆಲ್ಲ ಪ್ರಾಥಮಿಕ ಪ್ರೈಮರಿ ಸೋರ್ಸಸ್ಗಳೇ. ಈ ಎಲ್ಲ ಪ್ರೈಮರಿ ಸೋರ್ಸಸ್ಗಳಿಂದ ನಮಗೆ ಆ ಕಾಲದ ಸಂಪೂರ್ಣ ಚಿತ್ರಣವನ್ನು ತಿಳ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ.
ಎಲ್ಲೆಲ್ಲಿ ಅರಮನೆಗಳನ್ನ ಕಟ್ಟಿದ್ರು ಸರ್? ಇವಾಗ ಅರಸರು ಅಂತ ಹೇಳಿದ್ರೆ ಒಂದೇ ಅರಮನೆ ಇರಲ್ಲ, ಒಂದು ಮೂರ್ನಾಲ್ಕು ಇರ್ ಈ ಸೋದೆ ಸಂಸ್ಥಾನದಲ್ಲಿ ಅದೇ ರೀತಿಯಾಗಿ ಬರುತ್ತಾ?
ಈಗ ಬರುತ್ತೆ. ಈಗ ನಾವಲ್ಲೊಂದು ನೋಡಿದ್ವಲ್ಲ, ಈಗ ಒಂದು ಮಹಂತಿನ ಮಠ ಅಂತ ಒಂದಿದೆ, ಅಲ್ಲಿ ಮಹಂತಿನ ಮಠದ ಮಲ್ಲಮ್ಮ ಅಲ್ಲೊಂದಿತ್ತು.
belawadi Mallamma ಅವರು ಜನ್ಮದ
ಆಮೇಲೆ ಈ ಕೋಟೆಯ ಭಾಗದಲ್ಲೇ ಒಂದು ಅರಮನೆ ಇತ್ತು. ಆಮೇಲೆ ಮತ್ತೊಂದು ಪ್ರಾಚೀನ ಅರಸಪ್ಪ ನಾಯಕನ ಕಾಲದಲ್ಲಿ ನಿರ್ಮಾಣವಾದಂಥ ಒಂದು ಕೋಟೆಯ ಅವಶೇಷ ಇದೆ. ಇಷ್ಟು ಸ್ಪಷ್ಟವಾಗಿ ಕಾಣಲ್ಲ ಅದೀಗ, ಅದು ಇನ್ನೂ ನಶಿಸಿ ಹೋಗಿದೆ. ಅಲ್ಲಿ ಒಂದು ಅರಮನೆಯ ಅವಶೇಷ ಇದೆ. ಸೊ ಈ ಮೂರು ಅರಮನೆಯ ಅವಶೇಷಗಳು ಕುರುಗಳು. ಅರಮನೆ ಅಂದರೆ ಇವ್ರದ್ದು ಏನು ಅಷ್ಟು ಈಗ ರಾಜಸ್ಥಾನ, ಉತ್ತರ ಪ್ರದೇಶದಲ್ಲಿ ಕಾಣುವಂಥ ಅರಮನೆಗಳಲ್ಲ, ಇದು ಮಲೆನಾಡಿನ ಒಂದು ಅರಣ್ಯಕ್ಕೆ ಪೂರಕವಾಗಿ ನಿರ್ಮಿಸಲ್ಪಟ್ಟ ಅರಮನೆಗಳು ಇವು. ಇವರ ಇದರ ಸ್ವರೂಪ ಬೇರೆ ರೀತಿ ಇರುತ್ತೆ. ಈಗ ನಾವು ಅರಮನೆ ಅಂದ ತಕ್ಷಣ ನಮ್ಮೆಲ್ಲ ನಮ್ಮ ಕಣ್ಣೆದುರಿಗೆ ಏನು ಬರುತ್ತೆ? ಒಂದು ಬ್ಯೂಟಿಫುಲ್ ಮಾನ್ಯುಮೆಂಟ್ ಚಿತ್ರಣ ಬಂದ್ಬಿಡುತ್ತೆ ಅಲ್ವಾ? ಆ ಥರ ಏನಲ್ಲ, ಇವರ ಅರಮನೆಯ ಶೈಲಿ ಬೇರೆ ರೀತಿ, ಮಲೆನಾಡಿಗೆ ಪೂರಕವಾದ ನಿರ್ಮಾಣಗಳು ಅರಮನೆಗಳು. ಆ ಥರ ಅರಮನೆಗಳಿದ್ದು ಕಲ್ಲಿಯು ಮಣ್ಣಿನಿಂದ ಮಾಡಿದಂಥ, ಕಟ್ಟಿಗೆಯಿಂದ ಮಾಡಿದಂಥ ಅರಮನೆಗಳೇ ಆಗಿದ್ದವು. ಅದರ ಅವಶೇಷಗಳನ್ನು ನಾವು ಸುಣ್ಣ ಗಾರೆಯನ್ನು ಬಳಸಿ ಆ ಅರಮನೆಗಳನ್ನು ನಿರ್ಮಾಣ ಮಾಡ್ತಾಯಿದ್ರು.
ತೋಪ್ಗಳ ಬಗ್ಗೆ ಮಾತಾಡೋಣ ಸರ್. ಒಂದೊಂದು ಒಂದೊಂದು ಸೈಜ್ ಇದೆ, ಒಂದೊಂದು ದಪ್ಪ ಇದೆ, ಹೇಗೆ ಏನು? ಯಾಕೆಂದರೆ ಎಲ್ಲನೂ ಕೂಡ ಒಂದೇ ರೀತಿ ನಾವು ನೋಡಲ್ಲ ನಾವು.
ನಿಜ ನೋಡಿ, ಅದು ಆ ಸಾಂದರ್ಭಿಕ ಅನುಕೂಲತೆಗಾಗಿ ಆ ರೀತಿಯ ಬೇರೆ ಬೇರೆ ಅಳತೆಯ ವೆಪನ್ಸ್ಗಳನ್ನು ನಾವು ಅವ್ರು ಬಳಸ್ತಾ ಇದ್ವಿ ನೋಡಿ. ಈಗ ನಮಗೆ ಖಡ್ಗಗಳು ಕೂಡ ಹಾಗೆ, ಖಡ್ಗಗಳು ಖಡ್ಗಗಳು ಕೂಡ ಒಂದೇ ಆಕೃತಿಯ ಖಡ್ಗಗಳು ಸಿಗಲ್ಲ, ಬೇರೆ ಬೇರೆ. ಅದು ಅನುಕೂಲಕ್ಕೆ ತಕ್ಕ ಹಾಗೆ ಆಯುಧಗಳ ಬಳಸುವಿಕೆ ಯುದ್ಧಗಳಲ್ಲಿ ಇರ್ತಾ ಇತ್ತು. ಒಂದೇ ಸಂದರ್ಭ ಎಲ್ಲ ಸಂದರ್ಭಗಳಲ್ಲೂ ಎಲ್ಲ ಮಾದರಿಯ ವೆಪನ್ಸ್ಗಳ ಬಳಕೆ ಅಲ್ಲ, ಕೆಲವು ಸಂದರ್ಭಗಳಿಗೆ ಕೆಲವು ಮಾದರಿಗಳು. ಹಾಗೆ ಇದು ಕೆಲವು ಪ್ರದೇಶಗಳಿಗೆ ಕೆಲವು ಸಂದರ್ಭಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಬಳಸ್ತಾ ಇದ್ದು, ಹೀಗಾಗಿ ಅಳತೆಗಳು ಕೂಡ ಬೇರೆ ಬೇರೆ ಆಗಿದ್ದು.
ಆ, ಅಂದಾಜು ದೊಡ್ಡದಂದ್ರೆ ಎಷ್ಟು ಫೀಟ್ ಇರ್ಬೋದು ಸರ್?
ನೋಡಿ, ಸುಮಾರು ಒಂದು ಎಂಟು ಎಂಟು ಅಡಿ ಉದ್ದದ ಒಂದು ಬೃಹತ್ ಇದೆ. ಇನ್ನೂ ಒಂದಿದೆ ಹನ್ನೆರಡು ಅಡಿ ಉದ್ದದ್ದು, ಅಲ್ಲಿ ವೀಕ್ಷಣಾ ಗೋಪುರದ ಮೇಲೆ ಇದೆ ಅದು.
ಓ ಹೌದಾ, ಇದೇ ಅಲ್ವಾ ನೀವು ಹೇಳಿದ ಎಂಟು ಅಡಿ ಉದ್ದದ್ದು?
ಹ್ಞೂ ಹಾಂ ಹಾಂ ಇದು ಒಂದು ಎಂಟು ಅಡಿ ಇದೆ.
ಎಷ್ಟು ಟನ್ ಇರ್ಬೋದು ಸರ್ ಇದು?
ಇದರ ಟನ್ನು ನಿಖರವಾಗಿ ನಮಗೆ ಹೇಳಲಿಕ್ಕಾಗಿಲ್ಲ.
ಹ್ಮ್. ಅಲ್ಲ, ಆವಾಗ ನನಗೊಂದು ಆಶ್ಚರ್ಯ ಏನು ಗೊತ್ತಾ, ಸೈನಿಕರು ಯಾವ ರೀತಿ ಅದನ್ನ ಟರ್ನ್ ಮಾಡಿ ಗುಂಡು ಹಾರಿಸ್ತಾ ಇದ್ರು ಅಂತ.
ಶ್ರಮ ಮತ್ತು ಆನೆಗಳನ್ನು ಬಳಸ್ತಾ ಇದ್ರು.
ಗುಂಡು ಹಾರಿಸೋದಕ್ಕ?
ಅಲ್ಲಲ್ಲ ಅಲ್ಲ, ಇವುಗಳನ್ನು ಆ ಕಡೆ ಈ ಕಡೆ ಇಡ್ಲಿಕ್ಕೆ ಹೇಳ್ತಾ ಇರೋದು ನಾವು. ಇವು ಇವುಗಳನ್ನು ಇಲ್ಲಾಂದರೆ ಕೆಲವೇ ಕೆಲವು ವ್ಯಕ್ತಿಗಳಿಂದ ಆಗುವ ಕೆಲಸ ಅಲ್ಲ ಇದು. ಹಾಂ, ಇದು ಇದಕ್ಕೆ ಬಹಳ ಶ್ರಮ ಆಗುವ ಅವಶ್ಯಕತೆ ಇದೆ.
ಖಂಡಿತ.
ಯಾವುದೋ ಮ್ಯಾಜಿಕ್ ಅಂತೂ ನಡೀಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ, ಶ್ರಮನೇ ಬೇಕು. ಖಂಡಿತವಾಗಿಯೂ ಶ್ರಮದ ಮುಖೇನವಾಗಿ ಎಲ್ಲ ಕೆಲಸ ನಡೀತಾ ಇತ್ತು. ಯಾವ ಮ್ಯಾಜಿಕ್ಕೂ ಇಲ್ಲ ಅಥವಾ ಯಾವ ಇದೂ ಇಲ್ಲ, ಶ್ರಮವೇ, ಶ್ರಮದ ಮೂಲಕವೇ ಆಗ್ತಾ ಇದ್ದು. ಪ್ರಾಣಿಗಳನ್ನು ಬಳಸ್ತಾ ಇದ್ರು, ಆನೆಗಳಂಥ ಪ್ರಾಣಿಗಳನ್ನು ಬಳಸ್ತಾ ಇದ್ರು.
ಇದು ಗುಂಡೆಲ್ಲ ಸಿಕ್ಕಿಲ್ವಾ ಸರ್? ಸಿಕ್ಕಿದ್ಯಾ ಹೇಗೆ?
ಸಿಕ್ಕಿದೆ ಸಿಕ್ಕಿದೆ, ಬಟ್ ಅದನ್ನೆಲ್ಲ ಬೇರೆ ಬೇರೆ ಕಡೆ ಹೋಗ್ಬಿಟ್ಟಿದೆ. ಅದೀಗ ನಮ್ಗೆ ಇಲ್ಲಿ ನೋಡಲಿಕ್ಕೆ ಸಾಧ್ಯ ಇಲ್ಲ. ಅದು ಏನಾಗಿದೆ ಅಂದರೆ ವ್ಯವಸ್ಥಿತವಾದಂಥ ಒಂದು ಮ್ಯೂಸಿಯಂ ಇಲ್ಲಿ ಇಲ್ಲದ ಕಾರಣ ನಮಗೆ ಅದನ್ನು ಉಳಿಸ್ಕೊಳ್ಳಿಕ್ಕೆ ಆಗಿಲ್ಲ, ಎಲ್ಲವನ್ನು ಉಳಿಸ್ಕೊಳ್ಳಿಕ್ಕಾಗಿಲ್ಲ. ಇಷ್ಟಾದರೂ ಉಳ್ಕೊಂಡಿದೆ ಅಂದರೆ ಈ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಇದಷ್ಟನ್ನು ಇಟ್ಟಿದೆ. ಮತ್ತು ಇಲ್ಲಿನ ಮಠಗಳು, ಇಲ್ಲಿನ ಕೆಲವು ಸಂಘಟನೆಗಳು ಇದರ ಜವಾಬ್ದಾರಿಯನ್ನು ನೋಡ್ಕೊಳ್ತಾ ಇದೆ.
ನೋಡಿ, ಇದು ಒಂದು ರೀತಿ ಚಿಕ್ಕದು ಬರುತ್ತೆ ಇವೆಲ್ಲ ಸೈಜ್ ತಗೊಂಡ್ರೆ. ಆದರೆ ಎಲ್ಲ ಅಂದರೆ ಇಷ್ಟೊಂದು ತೋಪುಗಳನ್ನ ಇಟ್ಕೊಂಡಿದ್ರು ಪಿರಂಗಿ ಅಂತ ಹೇಳಿದ್ರೆ ಯುದ್ಧಕ್ಕೆ ಯಾವಾಗಲೂ ರೆಡಿಯಾಗಿರ್ತಾ ಇದ್ರು ಅಂತ ಲೆಕ್ಕ.
ರೆಡಿಯಾಗಿರಲೇಬೇಕಲ್ಲ, ಆವಾಗಿನ ಅಸ್ತಿತ್ವವೇ ಯುದ್ಧದ ಮೇಲೆ ಇತ್ತು. ಈಗ ಒಂದು ಸಾಮ್ರಾಜ್ಯ ಇನ್ನೊಂದು ಸಾಮ್ರಾಜ್ಯದ ಮೇಲೆ ದಾಳಿ ಮಾಡುವ ಮೂಲಕವಾಗಿ ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳುವುದು ಆ ಕಾಲದ ಸತ್ಯ. ಹೀಗಾಗಿ ಅವರು ಯಾವಾಗಲೂ ರೆಡಿ ಇರಲೇಬೇಕಿತ್ತು ಯುದ್ಧಕ್ಕೆ.
ಆಬ್ವಿಯಸ್ಲಿ ಪಿರಂಗಿನ ಯಾವ ರೀತಿ ಯೂಸ್ ಮಾಡ್ತಾ ಇದ್ರು ಸರ್? ಇದರಲ್ಲಿ ಹಿಂದೆ ನೋಡ್ತೀವಿ ಕೆಲವೊಂದಕ್ಕೆ ಲಾಕ್ ಸಿಸ್ಟಮ್ ಇದೆ, ಕ್ಲೋಸ್ ಮಾಡಿದ್ದಾರೆ. ಯಾವ ರೀತಿ ಮದ್ದುಗುಂಡುಗಳನ್ನ ಒಳ
ಇಲ್ಲ, ಈಗ ನಮಗೆ ಈಗ ನಮಗೆ ಅದನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ನಾವು ನೀವು ಇಲ್ಲಿ ನೋಡ್ತೀವಲ್ಲ, ಈಗ ಮದ್ದು ಗುಂಡುಗಳನ್ನು ಇದರೊಳಗೆ ತುಂಬಿ ಆಮೇಲೆ ಇದಕ್ಕೆ ಬೆಂಕಿಯನ್ನು ಇಟ್ಟು ಅದನ್ನು ಸ್ಫೋಟ ಮಾಡುವಂಥ ಒಂದು ವ್ಯವಸ್ಥೆ. ಇಲ್ಲೊಂದು ಸಣ್ಣ ಇದು ಕಾಣುತ್ತೆ ನೋಡಿ ನಿಮಗೆ.
ಓ, ಇಲ್ಲಿ ತುಂಬ್ತಾ ಇದ್ದಿದ್ದಾ?
ಹಾಂ, ಅಲ್ಲಿ ತುಂಬ್ತಾ ಇದ್ದು ಅಲ್ಲಿಂದ ಇದು ಮಾಡ್ತಾ ಇದ್ರು.
ಓಕೆ,
ಅವು ನೋಡಿ, ಒಂದೊಂದು ಒಂದೊಂದು ರೀತಿಯಲ್ಲಿದೆ, ಎಲ್ಲದೂ ಒಂದೇ ರೀತಿಯಲ್ಲಿ ಇಲ್ಲ.
ಹಾಂ ಹೌದು.
ಹಾಂ,
ಅಂದರೆ ಹೆಂಗೆ ಸ್ಫೋಟಕ ಮಾಡ್ತಾ ಇದ್ರು?
ಅಲ್ಲ, ಅಗ್ನಿಮುಖೇನವಾಗಿ ಮಾಡ್ತಾ ಇದ್ರು ಅದನ್ನು.
ಓ, ಬೆಂಕಿ.
ಹೌದೌದೌದು.
ಓಕೆ. ಓ, ಇಲ್ಲೂ ನೋಡ್ತೀವಲ್ಲ.
ಹ್ಞೂ, ನೋಡಿ ನಿಮ್ಗೆ ಕಾಣುತ್ತೆ ಅಲ್ಲಿ.
ಹ್ಞೂ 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 ಹಂಗಾರೆ ಎಷ್ಟು ಬೇಕಾಗುತ್ತೆ ಮದ್ದಿನ ಪೌಡ್ರ್ ಎಲ್ಲ? ತುಂಬ ದೊಡ್ಡ ಪ್ರಮಾಣದಲ್ಲಿ ಬೇಕಾಗುತ್ತೆ.
ಅಲ್ಲ, ದೊಡ್ಡ ಪ್ರಮಾಣದಲ್ಲೇ ಬೇಕಾಗುತ್ತೆ, ಸಣ್ಣ.
ಹಂಗಾರೆ ಮದ್ದು ತಯಾರಿಸೋದಕ್ಕೆ ಇವರು ಪ್ರತ್ಯೇಕ ಘಟಕನ ಇಟ್ಕೊಂಡಿರ್ತಾರೆ.
ಈಗ ಒಂದು ಕೋಟೆಯಲ್ಲೇ ಅದೆಲ್ಲ ವ್ಯವಸ್ಥೆಗಳಿರ್ತಾ ಇದ್ವು. ಈಗ ಕೋಟೆ ನಿರ್ಮಾಣದ ಹಿಂದಿನ ಉದ್ದೇಶ ಏನು? ಕೇವಲ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳಿಕ್ಕಲ್ಲ, ಮದ್ದುಗುಂಡುಗಳ ರಕ್ಷಣೆಯ ಸ್ಥಾನ ಕೂಡ ಕೋಟೆಯೇ ಆಗಿತ್ತು. ಮದ್ದುಗುಂಡುಗಳನ್ನು ಕೂಡ ಒಂದು ಕೋಟೆಯಲ್ಲೇ ರಕ್ಷಣೆ ಮಾಡಿಟ್ಕೊಳ್ತಾ ಇದ್ರು. ಹೀಗಾಗಿ ಅದರದ್ದೆಲ್ಲ ನೀವು ನೀವೇನು ಕೇಳಿದ್ರೆ ಅದೆಲ್ಲ ಎಲ್ಲಿರ್ತಾ ಇತ್ತು ಆ ಮದ್ದುಗುಂಡು? ಇಲ್ಲೇ ಕೋಟೆ ಒಳಭಾಗದಲ್ಲೇ ಇರ್ತಾ ಇದ್ದು. ಅದನ್ನು ಬಳಸಿ ಅವರು ಅಟ್ಯಾಕ್ ಮಾಡ್ತಾ ಇದ್ರು.
ಓ, ಅಂದರೆ ಸೋಂದೆ ನಾಯಕ್.
ನಾನು ಹೇಳಿದ್ನಲ್ಲ ಅಲ್ಲಿ ವೀಕ್ಷಣಾ ಗೋಪುರಗಳು ಅಂತ.
ಹ್ಞೂ
ಪ್ರತಿ ಆಲ್ಮೋಸ್ಟ್ ಎಲ್ಲ ವೀಕ್ಷಣಾ ಗೋಪುರದ ಮೇಲೆ ಒಂದೊಂದು ಈ ರೀತಿಯ ತೋಪುಗಳನ್ನು ನಾವು ನೋಡಲಿಕ್ಕೆ ಸಾಧ್ಯ ಇದೆ.
ತೋಪು. ಹಂಗಾರೆ ಎಷ್ಟು ವೀಕ್ಷಣಾ ಗೋಪುರಗಳಿತ್ತು ಸರ್?
ಇಲ್ಲಿ ಸುಮಾರು ನಮಗೆ ಕಾಣ ಸಿಗುವುದು ಈಗ ಆರು,
ಓಕೆ, ಎಷ್ಟು ಎಕರೆ ಕೋಟೆ ಇದು?
ಸುಮಾರು ಮೂವತ್ತೈದು ಎಕರೆಯಲ್ಲಿದೆ ಇದು.
ಓ ಮೈ ಗಾಡ್.
ಮೂವತ್ತೈದು ಎಕರೆ ವ್ಯಾಪ್ತಿಯಲ್ಲಿ ಇದು ಪ್ರಮುಖವಾದದ್ದು. ಇನ್ನೂ ತುಂಬ ದೊಡ್ಡದಿದೆ, ಬಟ್ ಒಂದು ಪ್ರಮುಖ ವ್ಯವಸ್ಥೆ ಅಂತ ಏನು ಹೇಳ್ತೇವಲ್ಲ ನಾವು, ಆ ಪ್ರಮುಖ ವ್ಯವಸ್ಥೆ ಮೂವತ್ತೈದು ಎಕರೆಯಲ್ಲಿದೆ.
ಆ ಸೋಂದೆ ಅರಸರ ರಾಜಧಾನಿ ಯಾವುದೇ ಇದಾಗಿತ್ತು?
ಸೋದರೇ
ಮತ್ತೆ ನೀವು ಶಿರಸಿ ಮಾಡ್ಕೊಂಡಿದ್ದು ಅಂತ ಉಪರಾಜಧಾನಿ.
ಉಪರಾಜಧಾನಿ, ಉಪರಾಜಧಾನಿಗಳು ಶಿರಸಿ ಮಾತ್ರ ಅಲ್ಲ, ಬೇರೆ ಬೇರೆ ರಾಜರು ಬೇರೆ ಬೇರೆ ಉಪರಾಜಧಾನಿಗಳನ್ನು ಮಾಡ್ಕೊಂಡಿದ್ರು. ಉದಾಹರಣೆಗೆ ರಾಮಚಂದ್ರ ನಾಯಕ ಅಲ್ಲಿ ಮಾಡ್ಕೊಂಡ, ಎಲ್ಲಿ ಶಿರಸಿ ಆ ಶಿರಸಿಯನ್ನ ರಾಮಚಂದ್ರ ನಾಯಕ ಉಪರಾಜಧಾನಿ ಮಾಡ್ಕೊಂಡ್ರೆ, ರಘುನಾಥ ನಾಯಕ ಬಾಳೂರನ್ನು ಮಾಡ್ಕೊಳ್ತಾನೆ. ಬಾಳೂರು ಅಂತ ಒಂದು ಪ್ರದೇಶ ಇದೆ, ಸಿದ್ದಾಪುರ ತಾಲೂಕಿಗೆ ಏನೋ ಬರುತ್ತೆ ಅದೀಗ. ಅಲ್ಲಿ ರಘುರಾಯರ ಸಮಾಧಿ ಕೂಡ ಅಲ್ಲೇ ಇರೋದು. ರಘುನಾಥ ನಾಯಕನ ಸಮಾಧಿ, ಸೋದೆ ಅರಸನ ಸಮಾಧಿ, ಆ ಸಮಾಧಿ ಅಲ್ಲೇ ಇದೆ, ಅವನ ಉಪರಾಜಧಾನಿಯಲ್ಲೇ ಇದೆ. ಅದು ಬಾಳೂರು ಆಯಿತು. ಕರೂರನ್ನು ಕೆಲವು ಒಬ್ಬ ರಾಜ ಕರೂರನ್ನು ಮಾಡ್ಕೊಂಡಿದ್ದ ಇಲ್ಲೇ ಸಮೀಪ, ಕರೂರಲ್ಲೂ ಕೂಡ ಒಂದು ಕೋಟೆ ಇದೆ. ಆಮೇಲೆ ಸಾಮ್ರಾಣಿ ಅಂತ ಇದೆ ಹಳಿಯಾಳ. ಹಳಿಯಾಳದ ಸಾಮ್ರಾಣಿ ಸದಾಶಿವರಾಯನ ಉಪರಾಜಧಾನಿ ಆಗಿತ್ತು, ರಾಜಧಾನಿ ಅಲ್ಲ, ಉಪರಾಜಧಾನಿ ಆಗಿತ್ತು. ಹೀಗಾಗಿ ಉಪರಾಜಧಾನಿಗಳನ್ನು ಮಾಡ್ಕೊಳ್ತಾ ಇದ್ರು, ಅಡಗು ತಾಣಗಳನ್ನು ಮಾಡ್ಕೊಳ್ತಾ ಇದ್ರು. ಶತ್ರುಗಳಿಂದ ತಮ್ಮನ್ನು ತಾವು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಅಡಗು ತಾಣುಗಳ ನಿರ್ಮಾಣ ಆಗ್ತಾ ಇದ್ವು. ಈ ನಮ್ಮ ಈ ಶಿರಸಿ ತಾಲೂಕಿನಲ್ಲಿ ನಾನು ಸಾಕಷ್ಟು ಅಡಗು ತಾಣುಗಳನ್ನು ನೋಡಿದ್ದೇನೆ.
ಓಕೆ.
ಸೋದೆ ಅರಸರ ಕಾಲದ ಸಾಕಷ್ಟು ಅಡಗು ತಾಣುಗಳು.
ಯಾವ ಮಾದರಿಯಲ್ಲಿದೆ ಸರ್?
ಅವು ಸಣ್ಣ ಪ್ರಮಾಣದ ಕೋಟೆಯ ರೀತಿಯಲ್ಲಿ ಇರ್ತಾ ಇದ್ವು, ದೊಡ್ಡ ಪ್ರಮಾಣದಲ್ಲ, ಸಣ್ಣ ಕೋಟೆ ಗೋಡೆಗಳೆಲ್ಲ ಇದೆ, ಸಣ್ಣ ಪ್ರಮಾಣದಲ್ಲಿ ಇರ್ತಾ ಇದ್ವು. ಅಡಗಿಲಿಕ್ಕೆ ಒಂದು ತಾತ್ಕಾಲಿಕವಾದ ತಾಣ, ಆ ಥರ.
ಓಕೆ, ಹಾಂ ಹಾಂ.
It's a temporary arrangement.
Okay, ಇವಾಗ ರಾಜಧಾನಿ ಅಂತ ಬಂದಾಗ ನಾವು ರಾಜಧಾನಿಯಾಗಿ ಬೆಂಗಳೂರನ್ನ ನೋಡ್ತೀವಿ. ಆವಾಗ ಕ್ವಾಲಿಟೀಸ್ ಏನಾಗಿರ್ಬೇಕಿತ್ತು? ರಾ ಒಂದು ರಾಜಧಾನಿ ಇಲ್ಲಿ ನಿರ್ಮಾಣ ಆಗಬೇಕು ಅಂತ ಹೇಳಿದರೆ, ಇಲ್ಲಿ ಸ್ಥಾಪನೆ ಮಾಡಬೇಕು ರಾಜರು ಅಂತ ಹೇಳಿದಾಗ ಅಲ್ಲಿ ಏನೆಲ್ಲ ಹವಾಮಾನ ಆಗಿರ್ಬೋದು, ಭೌಗೋಳಿಕವಾಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು, ಧಾರ್ಮಿಕವಾಗಿರ್ಬೋದು, ನೈಸರ್ಗಿಕವಾಗಿರ್ಬೋದು, ಇಂತಿಷ್ಟು ಇದ್ದರೆ ಮಾತ್ರ, ಅಲ್ಲಿ ಸಂಪನ್ಮೂಲಗಳಿದ್ರೆ ಮಾತ್ರ ರಾಜಧಾನಿ ಮಾಡ್ತಿದ್ರೆ, ಯಾವ ಆಧಾರದ ಮೇಲೆ ಅರಮನೆ ಇದು ರಾಜಧಾನಿಗಳು ನಿರ್ಮಾಣ ಆಗ್ತಾ ಇತ್ತು?
ಈಗ ನೀವು ಹೇಳಿದ್ರಲ್ಲ, ಇದರಲ್ಲೇ ಉತ್ತರ ಇದೆ. ಪ್ರಾಕೃತಿಕವಾಗಿ ಅಂದರೆ ನೈಸರ್ಗಿಕವಾಗಿ ಒಂದು ಸಮೃದ್ಧತೆ, ಎಲ್ಲ ದೃಷ್ಟಿಕೋನದಲ್ಲಿ ಒಂದು ಸಮೃದ್ಧತೆ ಇರಬೇಕಿತ್ತು. ನನ್ನ ಒಂದು ತಿಳುವಳಿಕೆಯ ಮಟ್ಟದಲ್ಲಿ ಹೇಳಬೇಕಂದ್ರೆ ಎಲ್ಲ ವಿಷಯದಲ್ಲೂ ಒಂದು ಸಮೃದ್ಧತೆ ಇದ್ದ ಪ್ರದೇಶವನ್ನು ಅವರು ರಾಜಧಾನಿಯನ್ನಾಗಿ ಆಯ್ಕೆ ಮಾಡ್ಕೊಳ್ತಾ ಇದ್ರು. ಅದು ಧಾರ್ಮಿಕವಾಗಿ, ನಾನು ಹೇಳಿದೆ, ಧಾರ್ಮಿಕವಾಗಿ ಎಷ್ಟು ಸಮೃದ್ಧವಾಗಿತ್ತು ಈ ಪ್ರದೇಶ, ಆ ಸಮೃದ್ಧತೆ ಅರಸರನ್ನು ಇಲ್ಲಿ ಆಕರ್ಷಣೆ ಮಾಡ್ತು. ಧಾರ್ಮಿಕ ಸಮೃದ್ಧತೆ. ಪ್ರಾಕೃತಿಕವಾಗಿ ಎಷ್ಟು ಸೊಬಗಿದೆ ಇಲ್ಲಿ, ಇಲ್ಲಿ ನೀರಿನ ವ್ಯವಸ್ಥೆ ಹೇಗಿದೆ, ಒಂದು ಎಷ್ಟು ಸುಂದರವಾದ ನದಿ ಇದೆ. ಈಗ ಅಫ್ಕೋರ್ಸ್ ಗೊತ್ತಿದೆ, ಆದರೆ ಶಾಲ್ಮಲಾ ನದಿ ಎಷ್ಟು ಪ್ರೇರಣಾದಾಯಿಯಾಗಿತ್ತು. ಹಾಂ, ಆಮೇಲೆ ನೈಸರ್ಗಿಕ ಸ್ಥಿತಿಗತಿಗಳು, ಅವರಿಗೆ ಕೋಟೆಯನ್ನು ನಿರ್ಮಾಣ ಮಾಡಲಿಕ್ಕೆ ಈ ಪ್ರದೇಶ ಎಷ್ಟು ಅನುಕೂಲಕರವಾಗಿದೆ, ಇದನ್ನೆಲ್ಲ ನೋಡ್ತಾ ಇದ್ರು. ಆಮೇಲೆ ಜನವಸತಿ, ಆಮೇಲೆ ಎಲ್ಲೋ ಒಂದು ಕಡೆ ಉತ್ತರ ಕನ್ನಡ ಜಿಲ್ಲೆಯ ಹೃದಯ ಭಾಗದಂತಿದೆ ಈಗ ಸೋಂದ. ಮೂರ್ಧನ್ಯ ಸ್ಥಾನ ಅಂತ ಕರಿತೇವೆ ನಾವು, ಮೂರ್ಧನ್ಯ ಸ್ಥಾನವೇ ಇದು. ಉತ್ತರ ಕನ್ನಡ ಜಿಲ್ಲೆಯ ಮೂರ್ಧನ್ಯ ಸ್ಥಾನವಾಗಿ ಸೋಂದ ಇದೆ. ಈಗಲೂ ನೋಡಿ ಮಿಡ್ಲಿದೆ ಇದು, ಆಲ್ಮೋಸ್ಟ್ ಮಿಡ್ಲು ಅಂದ್ರೆ ನಿಖರವಾಗಿ ಅಂತ ಅಲ್ಲ, ಮಧ್ಯಭಾಗದಲ್ಲೇ ಇದೆ. ಇದನ್ನೆಲ್ಲ ಆಡಳಿತದ ಅನುಕೂಲತೆಯನ್ನು ಗಮನದಲ್ಲಿ ಇಡ್ತಾ ಇದ್ರು. ನಮಗೆ ಈ ಪ್ರದೇಶದಿಂದ ಆಡಳಿತದ ಅನುಕೂಲತೆ ಅನುಕೂ ಎಷ್ಟರ ಮಟ್ಟಿಗೆ ಆಗತ್ತೆ ಇದನ್ನು ಕೂಡ ಯೋಚನೆ ಮಾಡ್ತಾ ಇದ್ರು. ಈ ಎಲ್ಲ ಸಾಧ್ಯತೆಗಳನ್ನು ನೋಡಿ ಪರಿಶೀಲನೆ ಮಾಡಿಕೊಂಡು ಅವರು ಆಯ್ಕೆ ಮಾಡ್ತಾ ಇದ್ರು.
ಅಂದ್ರೆ ಎಷ್ಟು ಜನಸಂಖ್ಯೆ ಇತ್ತು ಸರ್ ಸೋಂದೆ ಸಾಮ್ರಾಜ್ಯದಲ್ಲಿ?
ಕೆಲವು ದಾಖಲೆಗಳು ಬೇರೆ ಬೇರೆ ರೀತಿ ಮಾಹಿತಿ ಕೊಡುತ್ತೆ. ಬಹುತೇಕ ದಾಖಲೆಗಳ ಪ್ರಕಾರ ಉಚ್ಛ್ರಾಯ ಸ್ಥಿತಿಯಲ್ಲಿ, ಅಂದರೆ ರಾಜಧಾನಿಯಾಗಿ ಮೆರೀತಾ ಇದ್ದಂಥ ಸ್ಥಿತಿಯಲ್ಲಿ ಸುಮಾರು ಒಂದು ಐವತ್ತು ಸಾವಿರ ಜನಸಂಖ್ಯೆ ಇತ್ತು. ಈ ಇಡೀ ಸಂ ಸಂಪೂರ್ಣ ಸೋದೆ ಶಿರಸಿಯನ್ನೆಲ್ಲ ಒಳಗೊಂಡು ಈ ಭಾಗದಲ್ಲಿ ಐವತ್ತು ಸಾವಿರ ದಾಖಲೆಗಳು, ಐವತ್ತು ಸಾವಿರ ಜನಸಂಖ್ಯೆ ಇತ್ತು ಹೇಳುವಂಥ ಒಂದು ಮಾಹಿತಿ ನಮಗೆ ಸಿಗ್ತದೆ. ಆದರೆ ಈಗ ನೋಡಿ, ಕೇವಲ ಸೋಂದವನ್ನು ಮಾತ್ರ ಇಟ್ಕೊಂಡ್ರೆ ನಮಗೊಂದು ಮೂರು ಸಾವಿರ ಜನಸಂಖ್ಯೆ ಸಿಗತ್ತೆ ಈಗ. ಅಂದರೆ ಆ ಐವತ್ತು ಸಾವಿರ ಕೇವಲ ಸೋಂದಾದಲ್ಲಿ ಅಲ್ಲ, ಸೋಂದಾ ನಾಡು, ಸೋಂದಾ ನಾಡು ಅಂದರೆ ಎಲ್ಲ ಬಂದ್ಬಿಡ್ತದೆ.
ಹೌದು, ಶಿರಸಿ ಎಲ್ಲ ಬರುತ್ತೆ.
ಎಲ್ಲ ಬಂದ್ಬಿಡ್ತದೆ, ಎಲ್ಲ ಬಂತು, ಎಲ್ಲ ಬಂತು,
ಅಂದಿನ ಕಾಲದ ಜನಜೀವನ ವ್ಯವಸ್ಥೆ ಹೇಗಿತ್ತು? ಅವರ ಕಸುಬುಗಳನ್ನ ಯಾವ ರೀತಿಯಾಗಿ ಮಾಡ್ತಾ ಇದ್ರು?
ಎಲ್ಲ ರೀತಿಯ ಕಸುಬುಗಳು.
ಸಂಪನ್ಮೂಲ ಹೇಗೆ ಬರ್ತಾ ಇತ್ತು ಒಬ್ಬ ರಾಜಧಾನಿಗೆ?
ಹ್ಞೂ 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 ಸಂಪನ್ಮೂಲ ಅಂದರೆ ಕಸುಬುಗಳು ಅಂದರೆ ಎಲ್ಲ ಕೃಷಿಯೇ ಪ್ರಧಾನವಾಗಿತ್ತು. ನಾನಾ ರೀತಿಯ ಬೆಳೆಗಳನ್ನು ಬೆಳೀತಾ ಇದ್ರು, ವಾಣಿಜ್ಯ ಬೆಳೆಗಳು ಕೂಡ ಇದ್ವು. ಮೆಣಸನ್ನು ತುಂಬ ಸಮೃದ್ಧವಾಗಿ ಬೆಳೀತಾ ಇದ್ರು.
ಕಾಳು ಮೆಣಸು
ಕಾಳು ಮೆಣಸು, ಮೆಣಸಿನ ರಾಜ್ಯ ಅಂತ ಕರೀತಾ ಇದ್ರು ಇದಕ್ಕೆ, ಈ ಭಾಗಕ್ಕೆ ಮೆಣಸಿನ ರಾಜ್ಯ ಅಂತ. ಕಾನ್ಸ್ಟಂಟಿನೋಪಲ್, ಯುರೋಪ್ನ ಕಾನ್ಸ್ಟಂಟಿನೋಪಲಲ್ಲಿ ಅದು ವಿಶ್ವದ ಪ್ರಸಿದ್ಧ ವ್ಯಾಪಾರಿ ಕೇಂದ್ರ. ಕಾನ್ಸ್ಟಂಟಿನೋಪಲಲ್ಲಿ ಈ ಭಾಗದಿಂದ ಹೋದ ಮೆಣಸಿಗೆ ಅತ್ ವಿಶ್ವದ ಉತ್ಕೃಷ್ಟ ಗುಣಮಟ್ಟದ ಮೆಣಸು ಹೇಳುವಂಥ ಒಂದು ಕ್ರೆಡಿಟ್ ಬಂದಿತ್ತಂತೆ.
ಅಂದ್ರೆ ಇಲ್ಲಿಂದ ಅಲ್ಲಿಗೆ ಹೋಗ್ತಾ ಇತ್ತ, ಯಾವ ರೀತಿ ರವಾನೆ ಮಾಡ್ತಾರೆ?
ಇಲ್ಲಿಂದ ಹೋಗಿದೆ. ಇಲ್ಲಿ
ರಫ್ತುಗಳನ್ನ ಯಾವ ರೀತಿ ಇತ್ತು ಸರ್? ಹಾಗಾದ್ರೆ ಸಮುದ್ರ ಇಲ್ಲಿಗೆ ಹತ್ರ ಇದೆಯಾ?
ಸಮುದ್ರದ ಮುಖೇನವಾಗಿ. ಇಲ್ಲ, ಕಾರವಾರ, ಹೊನ್ನಾವರ, ಹೊನ್ನಾವರ ಕಾರವಾರ ಕುಮಟಾ ಏನಿದೆಯಲ್ಲ, ಈ ಬಂದರಿನ ಮೂಲಕವಾಗಿ ವ್ಯಾಪಾರ ವಹಿವಾಟುಗಳು ನಡೀತಾ ಇದ್ವು.
ಓಕೆ ಓಕೆ, ನೇರವಾಗಿನ?
ನೇರವಾಗಿ ವ್ಯಾಪಾರ ವಹಿವಾಟುಗಳು ನಡೀತಾ ಇತ್ತು. ಬೇರೆ ಬೇರೆ ದೇಶಗಳಿಗೆ ಇಲ್ಲಿಂದ ರಫ್ತಾಗ್ತಾ ಇದ್ವು. ಅದಕ್ಕೆಲ್ಲ ದಾಖಲೆ ಇದೆ. ಬೇರೆ ಬೇರೆ ಯುರೋಪ್ ಕಂಟ್ರೀಸ್ಗಳಿಗೆ ಇಲ್ಲಿಂದ ಮೆಣಸು ಹೋಗ್ತಾ ಇತ್ತು. ಹೇಳಿದ್ನಲ್ಲ ನಾನು, ಕಾನ್ಸ್ಟಾಂಟಿನೋಪಲ್ ಪ್ರದೇಶಕ್ಕೆ ಹೋಗ್ತಾ ಇತ್ತು. ಹ್ಮ್ ಅದರ ದಾಖಲೆ ಇದೆ. ಬ್ರಿಟಿಷ್ ರೆಕಾರ್ಡಲ್ಲಿ ಕೂಡ ನಮಗೆ ಇದೆಲ್ಲ ಮಾಹಿತಿ ಸಿಗತ್ತೆ. ಈಗ ನಾನು ಹೇಳಿರ್ತಕ್ಕಂಥ ಎಲ್ಲ ಅಂಶಗಳು ಕೂಡ ದಾಖಲೆ ಸಹಿತವಾಗಿ ಇರುವ ಅಂಶಗಳನ್ನು ಹೇಳ್ತೇನೆ.
ಓಕೆ, ಇವಾಗ ಸೋಂದ ರಾಜರ ಕಾಲದಲ್ಲಿ ಅರಸರ ಬಗ್ಗೆ ಹೇಳಿದ್ರಿ, ಪ್ರಮುಖವಾಗಿ ಬರುವಂತ ರಾಣಿಯರು ಯಾರೆಲ್ಲ ಉಲ್ಲೇಖ ಇದೆ ಸರ್?
ಅಂದರೆ ರಾಣಿಯರ ಆಳ್ವಿಕೆ ಇರಲಿಲ್ಲ ಇಲ್ಲಿ. ಅಂದರೆ ಸೋದೆಯ ಅರಸೊತ್ತಿಗೆಯನ್ನು ಯಾವುದೇ ಒಂದು ರಾಣಿ ಆಳ್ವಿಕೆ ಮಾಡಿರಲಿಲ್ಲ. ಬೇರೆ ಬೇರೆ ರಾಣಿಯರ ಹೆಸರೆಲ್ಲ ಸಿಗತ್ತೆ. ಅರಸಾದೇವಿ, ರಾಣಿ ಲಕ್ಷ್ಮೀದೇವಿ, ಆಮೇಲೆ ರಾಜಕುಮಾರಿ ಮಲ್ಲಮ್ಮ, ಇವರೆಲ್ಲ ಇದ್ದರು. ಮಲ್ಲಮ್ಮ ಬೇರೆ ಊರಿಗೆ ಹೋಗಿ ರಾಣಿ ಆದ್ಲು, ಇಲ್ಲಿ ರಾಣಿ ಅಲ್ಲ, ಇಲ್ಲಿ ಮಗಳು ಅವಳು, ಇಲ್ಲಿ ರಾಜಕುಮಾರಿ, ಬೇರೆ ಊರಿಗೆ ಹೋಗಿ ರಾಣಿ ಆದ್ಲು ಅವಳು. ಅಂದರೆ ರಾಣಿಯನ್ನಾಗಿ ಮಾಡುವ ಸಾಮರ್ಥ್ಯ ಈ ಪ್ರದೇಶಕ್ಕಿತ್ತು, ಅದಕ್ಕೆ ಸಾಕ್ಷಿ ಮಲ್ಲಮ್ಮನೇ.
ಹೌದು,
ಆದರೆ ಅಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರಲಿಲ್ಲ, ಸಂದರ್ಭ ಸೃಷ್ಟಿ ಆಗಿರಲಿಲ್ಲ. ಸೊ ಬಹುಶಃ ಸಂದರ್ಭ ಸೃಷ್ಟಿಯಾಗಿದ್ದರೆ ಇಲ್ಲೂ ಕೂಡ ರಾಣಿಯ ಆಳ್ವಿಕೆ ಇರ್ತಿತ್ತೋ ಏನು.
ಖಂಡಿತ ಖಂಡಿತ.
ಯಾಕೆಂದರೆ ಅದಕ್ಕೆ ಮಲ್ಲಮ್ಮಳಂಥ ಮಗಳನ್ನು ಕೊಟ್ಟಿದ್ದೇವಲ್ಲ ನಾವು, ಬೆಳವಡಿ ಮಲ್ಲಮ್ಮಳನ್ನು.
belawadi mallamma.
ಹೀಗಾಗಿ ಆ ಸಾಮರ್ಥ್ಯ ಇದ್ರೂ ಸಂದರ್ಭ ಸೃಷ್ಟಿ ಆಗಲಿಲ್ಲ.
ಓಕೆ, ಇಲ್ಲಿ ಒಟ್ಟಾರೆಯಾಗಿ ಏಳು ತೋಪುಗಳನ್ನ ನಾವಿಲ್ಲಿ ನೋಡ್ತೀವಿ. ನೀವೊಂದು ಹೇಳಿದ್ರಿ ಅಲ್ಲೇ ಒಂದು ಇದೆ ಅಂತ ಸರ್, ಅದ್ರ ಅಪೋಸಿಟ್ ಆಗಿ ನೀವು ಹೇಳಿದ್ರಿ ನ್ಯಾಯಪೀಠದ ಅಪೋಸಿಟ್ ಆಗಿ ಒಂದು ಮಂಟಪನ ನೋಡ್ತೀವಲ್ಲ, ಏನದು?
ಹಾ, ಶಿವ ಒಂದು ಶಿವನ ಗುಡಿ ಇದೆ. ಬಹುಶಃ ಇಲ್ಲಿ ಒಂದು ಆರಾಧನಾ ಸ್ಥಾನಕ್ಕೋಸ್ಕರವಾಗಿ ಒಂದು ಸಣ್ಣ ಗುಡಿಯನ್ನು ಅವರು ನಿರ್ಮಾಣ ಮಾಡ್ಕೊಂಡಿದ್ರು. ಯಾಕೆಂದರೆ ಅರಮನೆಯೂ ಇಲ್ಲೇ ಇದ್ದದ್ರಿಂದ, ಅವರ ವಾಸಸ್ಥಾನವೂ ಇಲ್ಲೇ ಇದ್ದದ್ರಿಂದ, ಅವರ ಬಹುತೇಕ ಸಮಯ ಇಲ್ಲೇ ಕಳೆಯಲ್ಪಡ್ತಾ ಇದ್ದದ್ದರಿಂದ ಅವರೊಂದು ಆರಾಧನಾ ಸ್ಥಾನವನ್ನಾಗಿ ಒಂದು ಪುಟ್ಟ ದೇವಾಲಯವನ್ನು ಇಲ್ಲಿ ಕಟ್ಕೊಂಡಿದ್ರು. ಇಲ್ಲಿ ಬಹುಶಃ ಅವರ ಆರಾಧನೆ ನಡೀತಾ ಇತ್ತು, ನಿರಂತರ ಪೂಜೆಗಳು ಆ ಸಂದರ್ಭದಲ್ಲಿ ನಡೀತಾ ಇತ್ತು ಹೇಳೋದು ನಮಗೆ ಗಮನಕ್ಕೆ ಬರ್ತದೆ. ಯಾಕೆಂದರೆ ಇದನ್ನು ನಾವು ಪರ ಪರೋಕ್ಷ ವಿನಯ ಗುಡಿ ಅಂತಲೂ ಹೇಳಲಿಕ್ಕೆ ಆಗಲ್ಲ, ಇದು ಸ್ವಲ್ಪ ವಿಸ್ತಾರವಾಗಿದ್ದದ್ದರಿಂದ.
ನೋಡೋಣ ಅಲ್ಲೋಗಿ.
ಅದು
ಏನದು ಪರೋಕ್ಷ ವಿನಯ ಗುಡಿ?
ಪರೋಕ್ಷ ವಿನಯ ಗುಡಿ ಅಂತಂದರೆ ಒಂದು ಅರಸನ ಸಮಾಧಿಯನ್ನೇ ಆರಾಧನಾ ಸ್ಥಾನ ಸ್ಥಾನವನ್ನಾಗಿ ರಚಿಸುವಂಥ ಒಂದು ವಿಧಾನಕ್ಕೆ ಪರೋಕ್ಷ ವಿನಯ ಗುಡಿ ಅಂತ ಕರಿತೇವೆ.
ಸರ್, ಇಲ್ಲಿ ನೋಡ್ತೀವಲ್ಲ ಜಂಬಿಟ್ಕೆದು, ಇದು ಇವಾಗ ಮಾಡಿದ್ದ ಮುಂಚೆನೇ ಇತ್ತಾ?
ಹ್ಮ್ ಇದು ನಂತರದ್ದು, ಇದು ನಂತರದ್ದು
ನಂತರದ್ದು ಇವಾಗ. ಓಕೆ. ಈ ಸೋಂದೆಯಲ್ಲಿ ಒಂದು ಕೋಟೆ ಇದೆ, ಈ ರೀತಿಯಾದಂಥ ತೋಪುಗಳಿದೆ ಅಂತ ಜನರಿಗೆ ಯಾವಾಗ ಗೊತ್ತಾಯ್ತು?
ಬಹಳ ಕಾಲದಿಂದ ಹಿಂದಲೇ ಗೊತ್ತಾಗಿದೆ, ಬಹಳ ಬಹಳ ಕಾಲದ. ಯಾಕೆಂದರೆ ಇದು ಆರಂಭದಿಂದಲೂ ನಿರಂತರವಾಗಿ, ಅಂದರೆ ಇದು ಯಾವುದೋ ಕಂಡು ಹಿಡಿದ ಪ್ರದೇಶ ಅಲ್ಲ, ಇದು ಇದು ಡಿಸ್ಕವರಿ ಅಲ್ಲ. ಇದು ಸೋಂದಾದ ಜನತೆ ತಲೆತಲಾಂತರದಿಂದ ಇದರೊಟ್ಟಿಗೆ ಬಾಳ್ತಾ ಇದ್ದಾರೆ, ಇದರೊಟ್ಟಿಗೆ ಬಾಳ್ತಾ ಇದ್ದಾರೆ. ಇದು ಯಾರೋ ಒಬ್ಬರು ಪರ್ಟಿಕ್ಯುಲರ್ ಆಗಿ ಕಂಡುಹಿಡಿದಂಥ ಪ್ರದೇಶ ಅಲ್ಲ, ಆರಂಭದ ಕಾಲದಿಂದಲೂ ಇದರ ಜೊತೆಗೇ ಬಾಳ್ವೆ ನಡ್ಕೊಂಡು ಬರ್ತಾ ಇದೆ ಸೋಂದಾದಲ್ಲಿ.
ಹಾಗಾಗಿ ಜನಗಳಿಗೆಲ್ಲ ಗೊತ್ತಿದೆ,
ಆ ನಮ್ಮ ಹಿಂದಿನ ಪೂರ್ವಜರು, ಸೋದೆಯ ಹಿಂದಿನ ಪೂರ್ವಜರು ಎಲ್ಲ ಇದೆಲ್ಲ ಗೊತ್ತಿರೋದೇ ಎಲ್ಲರಿಗೂ.
ಅಲ್ಲ ಈ ಭಾಗದ ಜನತೆ ಗೊತ್ತಿರುತ್ತೆ, ಇಡೀ ಕರ್ನಾಟಕಕ್ಕೆ.
ಇಡೀ ಕರ್ನಾಟಕ ಖಂಡಿತವಾಗಿ ಗೊತ್ತಿರಲಿಕ್ಕಿಲ್ಲ. ಕೆಲವು ಪ್ರದೇಶಕ್ಕೆ ಇತ್ತೀಚೆಗೆ ಸೋಂದಾ ಸ್ವಲ್ಪ ಪ್ರಸಿದ್ಧಿಗೆ ಬಂದಿದೆ, ಆದರೆ ಸಂಪೂರ್ಣವಾಗಿ ಇದು ಎಷ್ಟು ಮಟ್ಟಿಗೆ ಪ್ರಾಮುಖ್ಯತೆ ಪಡೆದಿದೆಯೋ ಅಷ್ಟು ಪ್ರಸಿದ್ಧತೆಗೆ ಬಂದಿಲ್ಲ ಇದಿನ್ನು.
ಹ್ಮ್ ಹೌದು,
ಇದರ ಪ್ರಾಮುಖ್ಯತೆಗೆ ತಕ್ಕದಾದ ಪ್ರಸಿದ್ಧತೆ ಬಂದಿಲ್ಲ ಇನ್ನು.
ಪ್ರಸಿದ್ಧತೆ ಬರ್ಲಿ ಅಂತಲೇ ನಾವ್ ಇಲ್ಲಿಗೆ ಬಂದಿರೋದು. ಸೋಂದೆ ಅರಸರು ಸ್ವತಂತ್ರವಾಗಿ ಕೊನೆವರೆಗೂ ಆಡಳಿತ ಮಾಡಿದ್ರ ಅಥವಾ ಯಾರಾದರೂ ಅಷ್ಟೇ ಸಾಮಂತರೇ?
ಇಲ್ಲ, ಪ್ರಾರಂಭದಿಂದಲೇ ಹೇಳಿದ್ನಲ್ಲ ನಾನು, ಇವರು ಸಾಮಂತರೇ, ಇವರು ಪ್ರಾರಂಭದಿಂದಲೂ ಸಾಮಂತರೇ. ಆದರೆ ಆಡಳಿತದಲ್ಲಿ ಶ್ರೀಮಂತರಾಗಿದ್ದರು, ಕೊಡುಗೆಯಲ್ಲಿ ಶ್ರೀಮಂತರಾಗಿದ್ದರು, ಶೌರ್ಯದಲ್ಲಿ ಶ್ರೀಮಂತರಾಗಿದ್ದರು, ಸಾಹಿತ್ಯದಲ್ಲಿ ಶ್ರೀಮಂತರಾಗಿದ್ದರು.
ಅಂದಾಜು ವಾರ್ಷಿಕದಲ್ಲಿ ಎಷ್ಟು ಇವರಿಗೆ ಬರ್ತಾ ಇತ್ತು ಸರ್ ಆದಾಯ ಸೋಂದೆ ಅರಸರಿಗೆ?
ಅಲ್ಲಿ ಸುಮಾರು ನೋಡಿ ನಮಗೆ ದಾಖ ಅದೇ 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 ಎಲ್ಲ ವಾರ್ಷಿಕವಾಗಿ ಸುಮಾರು ಒಂದು ಒಂದು ಒಂದರಿಂದ ಒಂದೂವರೆ ಕೋಟಿ ಆ ಕಾಲದಲ್ಲೇ.
ಸುಂಕ ವಸೂಲಾತಿ ಇರ್ಬೋದು. ಓ ಮೈ ಗಾಡ್, ಅಷ್ಟು ಬರ್ತಾ ಇತ್ತಾ?
ಹೌದೌದು, ಎಲ್ಲ ಎಲ್ಲವನ್ನೂ ಒಳಗೊಂಡು.
ಸಿಂಪಲ್ ಆಗಿದೆಯಲ್ಲ ಸರ್ ಗುಡಿ.
ಹ್ಮ್ ಬಹಳ ಸರಳವಾದ ಗುಡಿ.
ಹ್ಮ್ ಅಂದಾಜು ಇದು ಒಂದು ನಾನ್ನೂರು ವರ್ಷ ಆಗಿದೆಯಾ?
ಹಾ, ನಾನ್ನೂರು ವರ್ಷದ ಹಿಂದೆ, ಅಂದರೆ ಹದಿನಾರನೇ ಶತಮಾನದಲ್ಲಿ ಇವೆಲ್ಲ ಇವೆಲ್ಲ ಹದಿನಾರನೇ ಶತಮಾನದ ನಿರ್ಮಾಣ.
ಓ ಹ್ಮ್ ಇಲ್ಲಿ ಇದೇನಿದು ಸರ್ ಇದು?
ಇವೆಲ್ಲ ಆ ಕಾಲದ ಕುರುಗಳು. ಅಂದರೆ ಈ ನೋಡಿ ಅಲ್ಲಿ ಈ ದೇವಾಲಯದಿಂದ
ಹ್ಮ್
ತೀರ್ಥ ಅಲ್ಲ ಅಭಿಷೇಕದ ಜಲ ಬರಲಿಕ್ಕೆ ಹೋಗ್ತಾ ಇತ್ತು, ಅದರದ್ದೆಲ್ಲ ಕುರುಗಳು ನಾವು ಕಾಣ್ತೇವೆ.
ಹಾ ಹಾ ಓಕೆ, ಇವಾಗ ಕ್ಲೋಸ್ ಆಗಿದೆ.
ಸೂತ್ರಗಳು, ಕೆಲವೊಂದಷ್ಟು ಸೂತ್ರಗಳು, ಶಿಲಾಸೂತ್ರಗಳಿವೆ ಇಲ್ಲಿ ಕಾಣ್ತಾ ಇದ್ದೇವಲ್ಲ.
ಓಕೆ, ಇದು ಯಾವಾಗ ಪುರಾತತ್ವ ಇಲಾಖೆಯವರು ವಹಿಸ್ಕೊಳ್ತಾರೆ? ಎಷ್ಟು ವರ್ಷಗಳಾಯ್ತು? ಯಾಕೆಂದ್ರೆ ತೋಪ್ಗಳು ಅಲ್ಲಲ್ಲಿ ಬಿದ್ದಿರ್ತವಲ್ಲ, ಒಂದ್ ಕಡೆ ಶೇಖರಣೆ ಮಾಡಿದ್ದಾರೆ.
ಸುಮಾರು ನನಗೆ ತಿಳಿದ ಹಾಗೆ ಒಂದು ಅರ್ಧ ಶತಮಾನದ ಹಿಂದೆ, ಸುಮಾರು ಐವತ್ತು ವರ್ಷಗಳಾಗಿರ್ಬೋದು ಆಗಲೇ ಇದು ಪ್ರಾಚ್ಯ ಇಲಾಖೆ, ನಿಖರವಾಗಿ ಏನಲ್ಲ, ಒಂದು ಐವತ್ತು ವರ್ಷ ನಲವತ್ತೈವತ್ತು ವರ್ಷ ಹಿಂದೆ ಇದು ಪ್ರಾಚ್ಯ ಇಲಾಖೆಗೆ ಬಂದ್ಬಿಟ್ಟಿದೆ.
ಹ್ಮ್ ಓಕೆ, ಇವಾಗ ಸೋಂದಾ ಕೋಟೆಯಲ್ಲಿ ನಾವ್ ಇಷ್ಟನ್ನ ನೋಡ್ಬೋದು, ಯಾವುದೇ ಪ್ರವಾಸಿಗರು ಬಂದ್ರು.
ಇಷ್ಟಂತೂ ನೋಡ್ಬೋದು. ಇಷ್ಟೇ ಅಲ್ಲ ಇಷ್ಟೇ ಅಲ್ಲ ಇನ್ನೂ ಸಾಕಷ್ಟಿದೆ. ನಾನು ಹೇಳಿದ್ನಲ್ಲ ನಿಮಗೆ, ಆನೆ ನೀರು ಕುಡಿಲಿಕ್ಕೆ ಬಳಸ್ತಾ ಇದ್ದಂತಹ ಬೃಹತ್ ಕಲ್ಲಿನ ದೋಣಿ ಇದೆ, ಆಮೇಲೆ ಕುದುರೆ ಲಾಯ ಇದೆ, ಪ್ರಾಚೀನ ಅರಮನೆಯ ಕುರುಹುಗಳಿದೆ, ಸೈನಿಕರ ಮನೆಯ ಅವಶೇಷಗಳಿದೆ. ಕಷ್ಟ ಇದೆ ಅಲ್ಲಿ ಹೋಗ್ಲಿಕ್ಕೆ.
ಹೋಗೋದಕ್ಕಾಗಲ್ಲ ಇವಾಗ, ಕಾಡ್ ಬೆಳ್ಕೊಂಡಿದೆ.
ಹಾಂ ಹಾಂ ಜೊತೆಗೆ.
ಓಕೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.